ಸ್ವಾಮಿ, ಇದು ನಡೆದಿದ್ದು ಹೌದು, ನಾನು ಡ್ರೈವರ್ ಹೌದು, ಬಸ್ಸನ್ನ ಈ ಥರ ಓಡಿಸ್ಕೊಂಡು ಹೋಗ್ತಾ ಇದ್ದೆ, ಇಂಥ ರಸ್ತೆ ಹೀಗೀಗಿತ್ತು, ಇಷ್ಟು ಸ್ಪೀಡಲ್ಲಿ ಹೋಗ್ತಾ ಇದ್ದೆ ನಾನು, ಅದು ಪರ್ಮಿಟೆಡ್ ಆ ಜಾಗದಲ್ಲಿ. ನಾ ಹೋಗ್ತಿರೋ ಕಾಲಕ್ಕೆ ಈ ವ್ಯಕ್ತಿ ಕುಡಿದ ಅಮಲ್ನಲ್ಲಿ ಏಕಾಏಕಿ ರಸ್ತೆಗೆ ಬಂದ್ಬಿಟ್ಟ. ನನ್ಗೆ ಆ ಕ್ಷಣದಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಒಬ್ಬ ನಾರ್ಮಲ್ ಪರ್ಸನ್ ಮಾಡ್ತಕ್ಕಂಥ ಬ್ರೇಕ್ ಹಾಕಿದೆ, ಸ್ವಲ್ಪ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಎಡಗಡೆಗೋ ಬಲಗಡೆಗೋ ಬಸ್ಸನ್ನು ತಿರುಗಿಸ್ದೆ. ಇಷ್ಟೆಲ್ಲ ಆದರೂ ಕೂಡ ನನ್ನ ಪ್ರಯತ್ನ ಆದರೂ ಕೂಡ ಸ್ಪೀಡು ಮತ್ತೊಂದು ಇವನು ಏಕಾಏಕಿ ಬಂದಿದ್ದು ಇದೆಲ್ಲ ನೋಡಿ, ಡಿಸ್ಟೆನ್ಸು ಎಲ್ಲ ಲೆಕ್ಕಾಚಾರ ನೋಡಿ ಅದು ಬಿಯಾಂಡ್ ಹ್ಯೂಮನ್ ಎರರು, ಹಂಗಾಗಿ ಹೊಡಿತು. ನಾನೇನು ಬಿಟ್ಟು ಓಡೋಗ್ಲಿಲ್ಲ, ನಾನೇ ಅದನ್ನ ಇನ್ಫಾರ್ಮ್ ಮಾಡಿದೆ, ಸಹಾಯ ತಗೊಂಡೆ ಜನಗಳದು. ಜನಗಳ ಸಹಾಯ ತಗೊಂಡು ಅವನಿಗೇನೋ ಆಸ್ಪತ್ರೆಗೆ ಸೇರಿಸಿದ್ವಿ. ಆಸ್ಪತ್ರೆಗೆ ಸೇರಿಸಿದಾಗ್ಲೂ ಕೂಡ ನಾನೇನು ಹಾಗೆ ಬಿಡಲಿಲ್ಲ. ಅಲ್ಲಿ ಹೋದೆ, ನೋಡಿದೆ, ಡಾಕ್ಟ್ರ್ ಏನೇನು ಔಷಧಿ ಪಥ್ಯ ಏನೇನು ಕೇಳಿದ್ರು ಅದೆಲ್ಲ ತಂದು ಕೊಟ್ಟೆ. ಅವ್ರ ಮನೆ ಜೊತೆಗಿದ್ದೆ. ನನಗೂ ಒಂಥರ ಅನ್ನಿಸ್ತು, ಇದು ಮಾಡಿದ್ದು ಈ ಥರದ್ದು ಆಗೋಯ್ತಲ್ಲಪ್ಪ ಅಂತ. ಹಾಗಾಗಿ ಇದೆಲ್ಲ ಮಾಡಿದ್ಮೇಲೆ ನಾನು ದೇವ್ರ ಇದು ಇಚ್ಛೆ ಮತ್ತೆ ಅವನಿಗಾಗಿದ್ದಂಥ ಆಕ್ಸಿಡೆಂಟಿನ ಇಂಪ್ಯಾಕ್ಟು ಉಳಿಲಿಲ್ಲ ಅವನು. ಈ ಸಂದರ್ಭದಲ್ಲಿ ನಾನೇನ್ ಮಾಡೋಕ್ಕಾಗ್ತಿತ್ತು ಮಹಾಸ್ವಾಮಿ, ಅದರಿಂದ ನಾನು ಮಾಡೋದೆಲ್ಲ ಮಾಡಿದ್ದೀನಿ, ದಯವಿಟ್ಟು ತಮ್ಮ ಕರುಣೆ ಕಕ್ಲಾತಿಗೆ ಬಿಟ್ಟಿದ್ದೀನಿ, ಏನ್ ಮಾಡ್ತಿರೋ ಮಾಡಿ ಅಂತ ಒಂದು ಸಾಕ್ಷಿ ಬಂದಿದ್ರೆ ನಾನು ಅವಾಗ ಅದನ್ನು ಕನ್ಸಿಡರ್ ಮಾಡ್ತಿದ್ದೆ. ಏನೂ ಇಲ್ಲ, ಅವ್ನು ಆಕ್ಸಿಡೆಂಟೇ ಡಿನೇ ಮಾಡ್ತಾನೆ. Then how can I believe your two lakh eighty thousand?
Receipt receipt ಕೊಟ್ಟಿದ್ದಾರೆ.
Mean ಇರ್ಲಿ ಇರ್ಲಿ ಅಲ್ಲಲ್ಲ, see may pass on some document, we may consider it. Fact remains that there is no evidence.
I understand.
ನಮ್ ಗಮನಕ್ಕೆ ಬರ್ಬೇಕಲ್ಲ.
Please.
ಸ್ವತಂತ್ರ ಕುಮಾರ್ ಸಾಹೇಬ್ರು ಅದನ್ನೇ ಬರೀತಾರಲ್ಲಿ. It is not an empty formality, it has to serve two purpose. Prosecution ಅವರು ಮಾಡಿರ್ತಕ್ಕಂಥ ನಿಮ್ಮ ಮೇಲೆ ಗುರುತರವಾದ ಆರೋಪ, ಆ ಆರೋಪಕ್ಕೆ ಪೂರಕವಾದ ಸಾಕ್ಷಿನ ಆರೋಪಿ ಗಮನಕ್ಕೆ ತರಬೇಕು. ತರ್ತಾರೆ ನೋಡಿ, ಇಂಥ ಸಾಕ್ಷಿ ಹಿಂಗೆ ಹೇಳ್ತಾನೆ, ಇಂಥ ಸಾಕ್ಷಿ ನಿಮ್ ವಿರುದ್ಧ ಹಿಂಗೆ ಹೇಳ್ತಾನೆ, ಇಂಥ ಸಾಕ್ಷಿ ನಿಮ್ ವಿರುದ್ಧ ಹಿಂಗೆ ಹೇಳ್ತಾನೆ, ಇದಕ್ಕೆ ನಿಮ್ ಸಮಜಾಯಿಷಿ ಏನು ಅಂತ. ಅದನ್ನು ಹೇಳಿಲ್ಲ ಅವನು ಪುಣ್ಯಾತ್ಮ, ಎಲ್ಲ ಸುಳ್ಳು ಅಂದ. ಆಯ್ತಾ? ಎರಡನೇದು ಕೊನೆ ಕ್ವಶನ್ ಇರುತ್ತೆ, ಲಾಸ್ಟ್ ಬಟ್ ಒನ್, ನಿಮ್ಗೆ ಹೇಳುವುದಾದ್ರೂ ಏನಾದ್ರು ಇದೆಯಾ, ನೀವು ಸಾಕ್ಷಿ ಮಾಡಿಸ್ತೀರಾ ಅಂತ. ಇದಲ್ದಲ್ನೇ ಇನ್ನೊಂದು ಪಾಯಿಂಟ್ ಇದೆ, three thirteen sub clause four ಅಂತ. ಗೊತ್ತಾಯ್ತಲ್ಲ? ಕಕ್ಷಿಗಾರರ ಹೆಬ್ಬೆಟ್ ಗಿರಾಕಿ ಅಂತ ತಿಳ್ಕೊಳ್ಳೋಣ, ಹೆಬ್ಬೆಟ್ ಗಿರಾಕಿ ಅಂತ ತಿಳ್ಕೊಳ್ಳೋಣ. ಲಾಯರ್ ಇದ್ರಲ್ಲ ಅವ್ರಿಗೊಬ್ರು, ಬಿ ಎಲ್ ಎಲ್ ಬಿ ಮಾಡಿರೋರು, ಅವ್ರು ಬರ್ಸಾಕ್ಬೋದಾಗಿತ್ತಲ್ಲ ಅಚ್ಚುಕಟ್ಟಾಗಿ ಕನ್ನಡದಲ್ಲೋ ಇಂಗ್ಲೀಷಲ್ಲೋ ಬರ್ಸಾಕಿದ್ರೆ ರಿಟರ್ನ್ ಸಬ್ಮಿಷನ್ ನಮ್ಮ ಮುಂದೆ ಇರ್ತಿತ್ತು, ಅದನ್ನ ಕನ್ಸಿಡರ್ ಮಾಡಿ ಒಂದು ಜಡ್ಜ್ಮೆಂಟ್ ಬರೆಯಕ್ಕೆ ಅನುಕೂಲ ಆಗ್ತಿತ್ತು. ಏನೂ ಇಲ್ಲ.
ಏನೇನೂ ಇಲ್ಲ.
P W ಅಲ್ಲ.
ಹೋಗ್ಲಿ, ನಿಮ್ಮ ಅಷ್ಟೆಲ್ಲ ಹೇಳ್ದಂತ ನೀವು ಆ, ಸದ್ಗುಣ ಸಂಪನ್ನರ ಅಂದ್ರೆ ನೀವೇನ್ ಕಂಪ್ಲೇನೆಂಟ್ ಅಲ್ಲ. ನೀವ್ ಹೇಳಿದ್ರಲ್ಲ ಸರ್, ನಾನೆಲ್ಲ ದುಡ್ಡೆಲ್ಲ ಖರ್ಚು ಮಾಡಿದೆ ಅಂತ, you are not the person who complaint to the police.
P W one is the
Eshwar is the person who has complaint.
co brother, wife's brother only, wife wife sister's husband.
Yes sir, he is the complainant. See, ಇದ್ರೆಲ್ಲ ಇಂಟ್ರ ಇಂಟ್ರೆಸ್ಟೆಡ್ನೆಸ್ ಎಲ್ಲ ಹೋಗ್ಬಿಡುತ್ತೆ. ಯಾರು ಯಾರನ್ನು ಕೊಲೆ ಮಾಡಬೇಕು ಅಂತ ಆಗಿದ್ದಲ್ಲ ಇದು. ಇದು ಆಕ್ಸಿಡೆಂಟ್ ಅಂದ್ರೆ ಅಪಘಾತ, ಅಲ್ಲಿ ಇಂಟೆನ್ಷನ್ ಇರೋದಿಲ್ಲ. ಅದಕ್ಕೆ ಅದಕ್ಕೆ ಎರಡೇ ವರ್ಷ ಶಿಕ್ಷೆ, ತ್ರೀ not four A. ಅಲ್ಲೂ ನರಹತ್ಯೆಯೇ. ಒಂದು ಪಿರಮಿಡ್ ಗೊತ್ತಾಯ್ತಲ್ಲ, ಪಿರಮಿಡ್ ಅಂತ ಇಟ್ಕೊಳ್ಳಿ. ಪಿರಮಿಡ್ ಬೇಸು ಹುಟ್ಟಿದವರೆಲ್ಲ ಸಾಯ್ಬೇಕು ಅಂತ, ನ್ಯಾಚುರಲ್ ಡೆತ್ ಅನ್ನೋದು pyramid base. Next stage is ಆಕಸ್ಮಿಕವಾಗಿ ಅಪಘಾತದ ಮರಣ. ಅದು ಸ್ವಲ್ಪ ಎಡಗಡೆ ನೋಡಿ, ಸ್ವಲ್ಪ ಚಿಕ್ಕದಾಯ್ತು, ಗೊತ್ತಾಯ್ತಲ್ಲ. ಇದರಲ್ಲಿ ಮನುಷ್ಯನ ಸಾವಿದೆ, ನರಹತ್ಯೆ ಇದೆ, ಆದ್ರೆ ಅದರಲ್ಲಿ ಯಾವುದೇ ರೀತಿಯಾದ ಉದ್ದೇಶಪೂರ್ವಕವಾದಲ್ಲ. ಅದು ನೆಕ್ಸ್ಟ್. ಅದರ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ನನ್ನ ಸಾವನ್ನ ನಾನೇ ಮಾಡ್ಕೊಳ್ತಕ್ಕಂಥದ್ದು ಆತ್ಮಹತ್ಯೆ.
Suicide, suicide.
ಅದಕ್ಕೆ ಯಾರು ಪ್ರೇರಣೆ ಕೊಟ್ಟಿದ್ರೆ ಅದಕ್ಕೆ ಶಿಕ್ಷೆ ಇದೆ, ಪ್ರಚೋದನೆ ಪ್ರೇರಣೆ. ಅದು ಇನ್ ಸ್ವಲ್ಪ ಮೇಲಕ್ಕೆ ಬಂತು. ಅದಾದ್ಮೇಲಿಂದ ಏನ್ ಬಂತು, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇದ್ದೆ ಸರ್, ಏನೋ ಕಬ್ಬನ್ ಕತ್ತರಿಸ್ತಾ ಇದ್ದೆ, ಅವ್ನು ಯಾವನ ಬಗ್ದವ್ ನಿಂಗೆ ತಲೆ ಹಾಕ್ಬಿಟ್ಟ, ಲಪಕ್ ಅಂತ ತಲೆ ಹೋಗ್ಬಿಡ್ತು.
Three not four part.
Three not four part one part two. Part one ಯಾವಾಗ ಬರುತ್ತೆ ಅಂತಂದ್ರೆ ಇಂಟೆನ್ಷನ್ನು ಇರಬೇಕು, ನಾಲೆಡ್ಜು ಇರಬೇಕು. ಇಂಟೆನ್ಷನ್ ಇಲ್ದಲ್ನೇ ಕೇವಲ ನಾಲೆಡ್ಜು, ಅವಾಗ ಪಾರ್ಟ್ ಟೂ. ಪಾರ್ಟ್ ಟೂನಲ್ಲಿ ನೋಡಿ, ಪಾರ್ಟ್ ಟೂನಲ್ಲಿ ನೋಡಿ ಏನಂತ ಇದೆ ಅಂತ, ಇಂಪ್ರಿಸನ್ಮೆಂಟ್ ಆರ್ ಫೈನ್ ಅಂತಿದೆ. ಐವತ್ತು ರೂಪಾಯಿ ಹಾಕಿ ಬಿಟ್ಬಿಡ್ಬೋದು, ಐವತ್ತು ರೂಪಾಯಿ ಹಾಕಿ ಬಿಟ್ಬಿಡ್ಬೋದು ಪಾರ್ಟ್ ಟೂನಲ್ಲಿ. ಪಾರ್ಟ್ ಒನ್ ಬಂದ್ರೆ ಅಲ್ಲ, ಆ್ಯಂಡ್ ಅಂತಿದೆ. You look at it, you will come to know. Three nought four part ಒನ್ನಲ್ಲಿ ಆ್ಯಂಡ್ ಅಂತಿದೆ, ಸೆಂಟೆನ್ಸ್ ಇದೆ ಮಿನಿಮಮ್. ಸೊ ನಿಮಗೆ ಪಾರ್ಟ್ ಒನ್ ಪಾರ್ಟ್ ಟು ವ್ಯತ್ಯಾಸ ಗೊತ್ತಾಯ್ತು. ನೆಕ್ಸ್ಟ್ ಏನು, ನರಹತ್ಯೆ ಇದೆ, ಉದ್ದೇಶಪೂರ್ವಕವಾಗಿ ಮಾಡಿದಂಥದ್ದು tip of the pyramid. Tip of the pyramid ಕೊಲೆ, ನ್ಯಾಚುರಲ್ ಸಾವು ಬೇಸು. ಇದ್ರ ಮಧ್ಯೆ ಆಗ್ತಕ್ಕಂಥ ಎಲ್ಲ ಸಾವಿಗೂ ಶಿಕ್ಷೆ ಪ್ರಮಾಣ ವೇರಿ ಆಗ್ತಾ ಹೋಗುತ್ತೆ. So three nought four A is next only to the base. ನಾವು ಬರೇ ಆಕ್ಸಿಡೆಂಟು ಅಂತ, ಅಪಘಾತ ಅಂದ್ರೆ ಕೇವಲ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಂತ ತಿಳ್ಕೊತೀವಿ, ಅಲ್ಲ, ಹಲವಾರು ತರ ಇದೆ. ಉದಾಹರಣೆಗಲ್ಲಿ ಉಪಹಾರ ಸಿನಿಮಾ ಅಂತ ಡೆಲ್ಲಿದು ಫೈರ್ ರಿಕ್ವೈರ್ಮೆಂಟ್ಸ್ ಇತ್ತು, ಫಾಲೋ ಮಾಡಿರ್ಲಿಲ್ಲ, ಅದು ಹೋಗುತ್ತೆ. ಬೋಟು, ಎಲೆಕ್ಟ್ರಿಕೇಶನ್ನು, ಹತ್ತು ಹಲವು ವಿಚಾರಗಳಿದೆ. Negligence is not that. So ಅಲ್ಲಿ ನಿಮ್ಮ ಕೃತ್ಯ, ನೀವು ತೆಗೆದುಕೊಂಡಿರ್ತಕ್ಕಂಥ ತಾತ್ಸಾರ ಭಾವನೆ ಒಬ್ಬ ಮನುಷ್ಯನ ಸಾವಿನಲ್ಲಿ ಈಡಾಯಿತು ಅಂತಂದ್ರೆ ಅವಾಗ ಏನ್ ಮಾಡ್ಬೇಕು?
Building.
Such level of the requirement that you are vigilant which you fail to take it. ಈಗ ಮಾಲ್ಗಳಲ್ಲಿ ಮೇಲ್ಗಡೆಯಿಂದ ಖಾಲಿ ಬಿಟ್ಬಿಟ್ಟಿರ್ತಿದ್ರಲ್ಲ, ಮಗು ಬಿದ್ದೋಯ್ತಲ್ಲ, ಈಗೆಲ್ಲ ಏನ್ ಮಾಡಿದಾರೆ ನೋಡಿ, ನೆಟ್ ಹಾಕಿದ್ದಾರೆ.
ನೆಟ್ ಹಾಕಿ
ಯಾಕೆ ಅಂದ್ರೆ ತ್ರೀ not four A ಆಗ್ಬಾರ್ದು ಮಾಲ್ ಮ್ಯಾನೇಜರ್ ಮೇಲೆ.
ಇದ್ರು ಸೇವ್ ಆಗುತ್ತೆ.
ಯಾಕೆಂದ್ರೆ ಮಗು ಆಡ್ತಾ ಆಡ್ತಾ ಕಡೆ ಬಂದ್ಬಿಡುತ್ತೆ. ಮಗು ಏನು ಈಗೇನೋ ರೀಲು ಸೆಲ್ಫಿ ಎಲ್ಲದಕ್ಕೂ ಅವರೇ ಬಿದ್ದುಬಿಡ್ತಾರೆ. ಹಿಂಗೆಲ್ಲೋ ಹಿಂಗ್ ನಿಂತ್ಕೊಂಡು ಫೋಟೋ ತೆಕ್ಕೊಳಕ್ ಹೋಗೋದು, ದಬಾರ್ ಅಂತ ಬಿದ್ಬಿಡೋದು.
ಇದು ಹೊಳೆಯಲ್ಲಿ ತಗೊಳ್ತಾರೆ. ಹ್ಮ್.
ಅಲ್ಲ, this are all permissible. I I what I am trying to say is this are all things that can happen. So one should exercise a reasonable vigilance to see that, you know, unavoid an unexpected thing could be expected and that is to be avoided ಅಂತ. ಅದಕ್ಕೆ ಬೇಕಾದಂತ ಒಬ್ಬ ಪ್ರೂಡೆಂಟ್ ಮನುಷ್ಯ ಏನ್ ತಗೋಬೇಕು ಅದನ್ನ ತೆಗೆದುಕೋಬೇಕು. ಅದು ತಗೊಂಡಿತ್ತು ಅಂತಂದ್ರೆ ಬೇಕಾಗಿಲ್ಲ. ಉದಾಹರಣೆಗೆ ಒಂದು ಕಟ್ಟಡ ಕಟ್ತಿರ್ತಾರೆ. ಕಟ್ಟಡ ಕಟ್ತಿರುವಾಗ ಒಂದು ಮೆಟ್ಲು ಹಾಕಿರ್ತಾರೆ. ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ಗೆ ಅವನ ಮಣ್ಣು ಗಿಣ್ಣು ಎಲ್ಲ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾಗ್ತಿರುತ್ತೆ. ಈ ಕಡೆ ಭಾಗದಲ್ಲಿ ಮೆಟ್ಲಿನ ಈ ಕಡೆ ಭಾಗದಲ್ಲಿ ಗೋಡೆ ಇಲ್ಲದೆ ಇರೋ ಭಾಗದಲ್ಲಿ ಒಂದು ಬೊಂಬ್ ಕಟ್ಟಿರ್ತಾರೆ, ನೀವು ನೋಡಿರ್ತೀರಿ.
ಹೌದು ಸ್ವಾಮಿ.
ಕಟ್ಟಿಲ್ದಿದ್ರೆ ಏನಾಗುತ್ತೆ?
ಇದು ಹೋಗ್ತಾರೆ.
Likely that he may slip down and then die.
Immediate
So ಅದಕ್ಕೋಸ್ಕರ ಅದಕ್ಕೆ ಏನ್ ಮಾಡ್ತಾರೆ, ಒಂದು ಬೊಂಬ್ ಕಟ್ಟು ಟೆಂಪ್ರರಿ ಒಂದು ಪ್ರೊಟೆಕ್ಷನ್ ಕೊಟ್ಟಿರ್ತಾರೆ. It is guarding if any untoward incident to happen. ಇದನ್ನ ನೀವು ಮಾಡಿದಿರಿ ಅಂತ ತೋರಿಸಿದ್ರೆ you will be out of the this three naught four A bracket. Three naught four A is what is to be looked into is the negligence.
Taken
Because of my negligence somebody has lost his life. So therefore two years. ಇದೆಲ್ಲೇನೋ ದುಡ್ಡು ಕಾಸು ಖರ್ಚು ಮಾಡಿದಿರಿ, we may reduce it to one year.
passing
P M report ಅಲ್ಲಿ ಇಲ್ಲ,
ಇಲ್ಲ he this person
P M report ಅಲ್ಲಿ ಇಲ್ಲ. ನಿಮ್ಮ ಅಕ್ಯೂಸ್ಟು ಅಕ್ಯೂಸ್ ಸ್ಟೇಟ್ಮೆಂಟ್ ಅಲ್ಲಿ ನಾನು ಕರೆಕ್ಟಾಗಿ ಓಡಿಸ್ತಿದ್ದೆ, ಇವನು ಕುಡ್ಕೊಂಡು ಅಡ್ಡಾದಿಡ್ಡಿ ರಸ್ತೆಗೆ ಬಂದ ಅಂತ ಇಲ್ಲ. ತಾವು ನೋಡಿ, you you also go to the extent of denying the very accident.
correct I did not conduct I did not conduct the case.
What to do? ನೋಡಿ, ಎಲ್ಲ ವಕೀಲರಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇನೆ. There is one judgment by the Supreme Court in Ravi Kapoor versus State ಅಂತ ಇಲ್ಲಿ ಕೊಟ್ಟಿದ್ದೀನಿ, ನಿಮಗೂ ಕಾಪಿ ಕೊಡ್ತೀನಿ ನೋಡಿ.
Yes
ಮೂವತ್ತೊಂಬತ್ತು ಪ್ಯಾರ ತೆಕ್ಕೊಡಮ್ಮ ಬೇಗ.
ನನ್ನ ಹತ್ರ ಒಂದು ಕಾಪಿ ಇದೆ ಸ್ವಾಮಿ, ಒಂದು ಬೇರೆ ಇನ್ನೊಂದು ಆಯ್ತು.
ಹಿಂದೆನೆ ಹೇಳಿದ್ದೆ ನಿಮ್ಗೆ ರವಿ, ಹಿಂದೆ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ರಿವಿಷನ್ ಕೂತಾಗ್ಲೂ ಈ ಜಜ್ಮೆಂಟ್ ಕೊಟ್ಟಿದ್ದೆ ನಿಮ್ಗೆ, ಗೊತ್ತಾಯ್ತಲ್ಲ? ದಯವಿಟ್ಟು ನೋಡಿ ಇದನ್ನ, ಆ ಪ್ಯಾರಾ ನಂಬರ್ ತರ್ಟಿ ನೈನ್ ಓದಿ ಇದರಲ್ಲಿ
Shall I read you, my lord?
Please, ಎಲ್ರಿಗೂ ಅರ್ಥ ಆಗುತ್ತೆ ಅಂತ, ಏನ್ ಮಾಡ್ಬೇಕು ಟ್ರಯಲ್ ಕೋರ್ಟ್ ಅಲ್ಲಿ ಅಂತ.
I'll read, my lord. It is true that prosecution is required to prove its case beyond reasonable doubt, but the provisions of section three thirteen C R P C are not a mere formality or purposeless.
Yes please.
They have a dual purpose to discharge. Firstly, that the entire material parts of the incriminating evidence should be put to the accused in accordance with law, and secondly, to prove an opportunity to the accused to explain his
To provide an opportunity, prove ಅಲ್ಲ, to provide an opportunity for accused to have his say in the matter ಅಂತ.
to the accused to explain. Yes, madam.
You understand that? ನೋಡಿ, ಇಂಥ ಪ್ರಕರಣದಲ್ಲಿ ಸತ್ತವನ್ ಬಂದು ಸಾಕ್ಷಿ ಕೊಡಕ್ಕಾಗಲ್ಲ, ಆಯ್ತಲ್ಲ? ಇನ್ ಯಾರಿದ್ರು ಇನ್ವಾಲ್ವ್ಮೆಂಟ್ ಅಲ್ಲಿ, if it is a bus conductor can say, if he standing in the front door along with the driver, or any passenger who is sitting in that fashion, or any such person who could say. ಅವ್ರನ್ನ ಯಾರನ್ನು ವಿಚಾರಣೆ ಮಾಡಲಿಲ್ಲ ಡಿಫೆನ್ಸ್ ಎವಿಡೆನ್ಸ್ ಅಂತ ಬೇಡ. ಅಕ್ಯೂಸ್ಡ್ ಹೇಳ್ಬೋದಲ್ಲ, he the one who is responsible for the death. Death is according to the prosecution rash and negligent driving of the driver.
Yes, compensation
No question of giving any other thing. Saurabh Bakshi ಕೊಟ್ಬಿಡೋರ್ಗೆ ಮಧ್ಯಾಹ್ನ ನೋಡ್ಕೊಂಬನ್ನಿ.
ಅಲ್ಲ I I I keep the
Supreme Court has said no question of ಬರೇ ದುಡ್ಡು ಇಸ್ಕೊಂಡು ಕಾಂಪೆನ್ಸೇಷನ್ ಕೊಟ್ಬಿಟ್ಟು ಅವ್ರನ್ನೆಲ್ಲ ಮಾಡೋ ಅಂತ ಪ್ರಶ್ನೆನೇ ಇಲ್ಲ ಅಂತ ಎರಡ್ ಸಾವಿರದ ಹದಿನೈದರಲ್ಲೇ ಹೇಳ್ಬಿಟ್ಟಿದ್ದಾರೆ.
ನಮ್ದೊಂದು ನಮ್ದೇ ಓನ್ ಕೇಸ್ ನಾವು ಸುಪ್ರೀಂ ಕೋರ್ಟ್ ಹೋದ್ವಿ.
ಆಯ್ತು, ನಾವು ಇದನ್ನ ನೋಡಿ ಬರೀತೀವಿ, ನಿಮ್ ಕೇಸನ್ನು ಇಟ್ಕೊಳ್ಳಿ, ನೋಡಿ ಅದನ್ನ. ರಿಪೋರ್ಟೆಡ್ ಜಜ್ಮೆಂಟ್ ಇದೆ, ಅದ್ ನೋಡಿ. P P O act, ಆ ಆಕ್ಟು, ಈ ಆಕ್ಟು ಯಾವುದು ಅಪ್ಲಿಕಬಲ್ ಆಗಲ್ಲ ಅಂತ ಬರ್ದ್ಬಿಟ್ಟಿದ್ದಾರೆ. ಯಾರು ಅಪಘಾತದಲ್ಲಿ ಸತ್ತಿದ್ದಾರೆ ಅಂತ ಹೇಳಿದ್ರೆ ಆರು ತಿಂಗಳು ಮಿನಿಮಮ್ ಶಿಕ್ಷೆ. ಅದು ಈ ಕೋರ್ಟಿನ ವ್ಯೂ. ನಾನು ಬರ್ಕೊಡ್ತೀನಿ, ನೀವೇ ತಗೊಂಡೋಗಿ, ನಮ್ದೇನು ಅಭ್ಯಂತರ ಇಲ್ಲ. If you want to take it to the next level.
ಅಲ್ಲ, ಇದ್ರಲ್ಲಿ ನಾವು humanity as your lordship said ನಾವು ಫಸ್ಟ್ ಕರ್ಕೊಂಡು ಹೋದ್ವಿ ಎರಡು ಲಕ್ಷ ಎಂಬತ್ತು ಸಾವಿರ.
ಅದೆಲ್ಲ that is the mitigating circumstances you are arguing. That will not take away the punishment. Imprisonment ತೆಗಿಯಕ್ಕಾಗಲ್ಲ. Payment of compensation or meeting the expenses are not the one which will be considered to remove the, otherwise everybody will do like the Pune Porsche case, write two hundred words essay and get rid of. I am prepared to write twenty thousand words essay as to what are the consequences of a road accident and a death thereof, and I want, will I get, will I get a license to kill somebody? Will I get a license to kill somebody, Mister Ravi?
ಇಲ್ಲ.
You may write two hundred pages, but will it give you a license? Those are all unheard of. ಗೊತ್ತಾಯ್ತಲ್ಲ ನೋಡಿ, ಸೆಂಟೆನ್ಸಿಂಗ್ ಪಾಲಿಸಿಗೆ ಬಂದಾಗ ಹಲವು ಡೆವಲಪ್ಡ್ ಕಂಟ್ರೀಸ್ನಲ್ಲಿ ಹೊಸ ಹೊಸ ಮಾರ್ಗಗಳನ್ನ ಕಂಡುಹಿಡಿತಿದ್ದಾರೆ. ರೆಟ್ರಿಬ್ಯೂಟಿವ್ ಥಿಯರಿ ಅಂತ ಇದೆ, ರೆಸ್ಟಿಟ್ಯೂಟಿವ್ ಥಿಯರಿ ಅಂತ ಇದೆ, ಫೈವ್ ಗೋಲ್ಡನ್ ಅವರ್ಸ್ ಅಂತ ಕರೀತಾರೆ ರೆಸ್ಟಿಟ್ಯೂಟಿವ್ ಥಿಯರಿ ಒಳಗಡೆಗೆ. ಅಂದ್ರೆ ಅಲ್ಲಿ ಆಗಿರ್ತಕ್ಕಂಥ ಕಷ್ಟ ನಷ್ಟವನ್ನ ಸರಿದೂಗಿಸ್ತಕ್ಕಂಥದ್ದು ಅಂತ.
Please ask me whether I am prepared to my lose my life if you want to give me two crores. Same question is asked to you. Will you agree? Then ಅಚಾನಕ್ಕಾಗಿ ಆ ಕೈ ಎಲ್ಲ ಪ್ರಯತ್ನ ಮಾಡಿ ಆಗಿರ್ಬೇಕು. ನಮ್ಮ ಹೈಕೋರ್ಟ್ನಲ್ಲಿ ಎಂ ಪಿ ಚಿನ್ನಪ್ಪ ಅವ್ರ ಜಜ್ಮೆಂಟ್ ಇದೆ ನೋಡಿ. ಇಂಥ ಪ್ರಕರಣಗಳಲ್ಲಿ ಸ್ಪಾಟ್ ಮಹಜರ್ನಲ್ಲಿ ಬ್ರೇಕ್ ಮಾರ್ಕ್ ಇತ್ತ ನೋಡಿ ಅಂತ ಹೇಳ್ತಾರೆ. ಸಡನ್ ಆಗಿ ಅಡ್ಡ ಬಂದ ತಾನೆ, ನೀವು ಬ್ರೇಕ್ ಹಾಕಿದ್ರೆ ಅಷ್ಟು ದೂರ ಬ್ರೇಕ್ ಮಾರ್ಕ್ ಇರುತ್ತೆ, ಅದನ್ನ ಸ್ಪಾಟ್ ಮಹಜರ್ನಲ್ಲಿ ತೋರಿಸ್ಬೇಕು ಪೊಲೀಸ್ನವರು.
Break ಹಾಕ್
ಈಗ ಊರವ್ರು ಎಲ್ಲಾನು ಫೋಟೋ ತೆಕ್ಕೋತಾರಲ್ಲ ಮೊಬೈಲಲ್ಲಿ, ಇದನ್ನು ತೆಕ್ಕೋಬೇಕಾಗಿತ್ತು. ಇಷ್ಟುದ್ದ ಬ್ರೇಕ್ ಹಾಕಿದ್ದೀನಿ ನಾನು, ಗಾಡಿ ಹಿಂಗ್ ನಿಂತಿತ್ತು, ಎಡಗಡೆ ಭಾಗ, ಮಧ್ಯ ಭಾಗ, ಕೊನೆ ಭಾಗ, ಆ ಕಡೆ ನಿಂತಿತ್ತು, ಈ ಕಡೆ ನಿಂತಿತ್ತು. ಎಲ್ಲದಕ್ಕಿಂತ ಬೆಸ್ಟ್ ಅಂದ್ರೆ this man should step into the witness box, no, and then explain.
ಮಾಡ್ಬೇಕು ಸ್ವಾಮಿ.
ಇಲ್ವಲ್ಲ? So I reduce it to one year.
Year ಜಾಸ್ತಿ ಆಯ್ತು ಸ್ವಾಮಿ.
Then you tell me nine months, because you paid some two lakh eighty thousand. By two thirty will resume.
Yes sir. Please.
ಇಲ್ಲಾಂದ್ರೆ ನಾಳೆಗೆ ಹೇಳಿ ನಿಮ್ಮ ಕಕ್ಷಿಗಾರ ಕೇಳ್ಬಿಟ್ಟು.
ನಾಳೆಗೆ ದಯವಿಟ್ಟು tomorrow.
Heard Shri Ravikumar to hear H C G P relist this matter tomorrow. You find out from your client.
Please ಮಾಡಿ.
Next one ಏನು?